ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Ganvika cooking vlogs. ನನಗೆ ತುಂಬ ಖುಷಿಯಾಗಿದೆ. ಯಾಕಪ್ಪ ಅಂತಂದರೆ ಹೋದ ವ್ಲಾಗ್ನಲ್ಲಿ ನಾನು ನಮ್ಮ ಹಬ್ಬಕ್ಕೆ ಹೇಗೆ ಪ್ರಿಪೇರ್ ಮಾಡ್ತಿದ್ದೀನಿ ಅನ್ನೋದೊಂದು ಮನೆ ಕ್ಲೀನಿಂಗ್ ಬಗ್ಗೆ ವಿಡಿಯೋ ಹಾಕಿದ್ದೆ. ತುಂಬ ಸಪೋರ್ಟ್ ಮಾಡಿದ್ದೀರಾ, thank you so much. ಅಷ್ಟು ವ್ಯೂಸ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ದಿನ ಆದಮೇಲೆ ವ್ಲಾಗ್ ಮಾಡಿ ಹಾಕಿದ್ರು ನನಗೆ ಸಪೋರ್ಟ್ ಮಾಡಿದ್ದೀರಾ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಇವತ್ತಿನ ವ್ಲಾಗ್, ನನ್ನ ಎರಡನೇ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಪಿತೃಪಕ್ಷ ಹಬ್ಬನ, ಪಿತೃಪಕ್ಷ ಪೂಜೆನ ಹೇಗೆ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣ. ಹಾಗೆ ಇವತ್ತಿನ ನನ್ನ ವಾಯ್ಸ್ ಸ್ವಲ್ಪ ಯಾಕೋ ಕಿಚ್ ಕಿಚ್ ಅನ್ನಿಸ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ನಮ್ಮ ಮನೇಲಿ ಇವತ್ತು ಪಿತೃಪಕ್ಷ ಪೂಜೆನ ಹೇಗೆ ಮಾಡ್ದು ಅಂತ ತೋರಿಸ್ಕೊಡ್ತೀನಿ. ಇನ್ನು ಅಮಾವಾಸ್ಯೆ ಹಬ್ಬದ ದಿನ ಬೇಗ ಎದ್ದು ಫಸ್ಟು ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು, ಅಕ್ಕ ಬಾಗಿಲೆಲ್ಲ ಫಸ್ಟೇ ಕ್ಲೀನ್ ಮಾಡ್ಕೊಂಡಿದ್ಲು. ನಂತರ ನಾನು ಮನೆಯೆಲ್ಲ ಗುಡಿಸಿ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಂಡು ಬಂದೆ. ಅವತ್ತು ನಾವು ಏನೇ ಕ್ಲೀನ್ ಮಾಡಿದರೂ ಹಿಂದಿನ ದಿವಸ ಹಬ್ಬದ ದಿನ ಮತ್ತೆ ಕ್ಲೀನ್ ಮಾಡಲೇಬೇಕು, ಅದೆಲ್ಲ ಮಾಡೋ ಸಹಜ. ಸೊ ಹಾಗಾಗಿ ನಾವು ಫಸ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲೆಲ್ಲ ತೊಳ್ಕೊಂಡು ನಾವು ಮನೆಯನ್ನೆಲ್ಲ ಕ್ಲೀನ್ ಮಾಡೋಷ್ಟ್ರೊಳಗೆ ನಮ್ಮ ಅಜ್ಜಿಯಲ್ಲಿ ನಮಗೆಲ್ಲ ಸೇರಿಸಿ ಸ್ನಾನಕ್ಕೆ ನೀರನ್ನ ಕಾಯಿಸ್ತಾಯಿದ್ರು. ನಮ್ಮ ಅಜ್ಜಿ ಯಾವಾಗಲೂ ಅಷ್ಟೇ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಇನ್ನು ನೆಕ್ಸ್ಟು ಮಾಮೂಲಿ ಬೆಳಿಗ್ಗೆ ಕಾಫಿ ಟೀ ಅಂತ ಇರುತ್ತೆ. ಕಾಫಿ ಟೀ ಎಲ್ಲ ಕುಡಿದ್ಬಿಟ್ಟು ಇನ್ನು ಡೈರೆಕ್ಟು ತಿಂಡಿ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೋ. ಅಷ್ಟರಲ್ಲಿ ಗಾನು ಕೂಡ ಎದ್ದು ಬಂದ್ಲು. ಅವಳೇ ಮಾತಾಡ್ತಾ ಇದ್ದಾಳೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ನೋಡಿ ನೋಡಿ ಅವಳು ಮಾತಾಡ್ತಾ ಇದ್ಲು. ಇನ್ನು ಅವಳಿಗೂ ಬಂದ ತಕ್ಷಣ ಅವಳಿಗೂ ಹಾಲು ಕಾಯಿಸ್ಬೇಕಿತ್ತಲ್ಲ, ಅವಳಿಗೂ ಒಂದು ಲೋಟ ಹಾಲನ್ನ ಕಾಯಿಸ್ಕೊಟ್ಟಾಯಿತು. ಇನ್ನು ಈಗ ಆನು ಇದ್ದಾಳಲ್ಲ, ಕ್ಯಾಮ್ರಾ ಆನ್ ಆದ ತಕ್ಷಣ ಮಾತನ್ನು ಸ್ಟಾಪ್ ಮಾಡಿಬಿಡ್ತಾಳೆ. ಎಲ್ರಿಗೂ ತಿಂಡಿ ಹಾಕೊಟ್ಟಾದ್ಮೇಲೆ, ತಿಂಡಿ ತಿಂದಾದ್ಮೇಲೆ ತೊಳೆಯೋಣ ಅಂತ ಅಂದ್ಕೊಂಡು ಅದಕ್ಕೆ ಎಲ್ರಿಗೂ ತಿಂಡಿನ ಹಾಕ್ಕೊಡ್ತಾಯಿದ್ದೆ.
ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಹಬ್ಬ ಅಲ್ಲ, ಹಬ್ಬ ಮುಗಿದ್ರಲ್ಲ, ಯಾವಾಗಲೂ ತೊಳೆಯೋದು ಬೆಳಗೋದು ಇದ್ದೇ ಇರ್ತದೆ. ಇವತ್ತು ಹಂಗೇನೆ ನಮಗೆ ಹಬ್ಬದ ದಿವಸನೂ ತೊಳೆಯೋದು ಬೆಳಗೋದು ತಪ್ಪಿದ್ದಲ್ಲ. ಸೊ ಫೈನಲಿ ಹಂಗೂ ಹಿಂಗೂ ಆಡ್ಕೊಂಡು ಮನೆಯೆಲ್ಲ ನೀಟಾಯಿತು. ಇನ್ನು ನೆಕ್ಸ್ಟು ಅಡುಗೆನ ಸ್ನಾನ ಮಾಡಿಕೊಂಡೇ ಪ್ರಿಪೇರ್ ಮಾಡಬೇಕು. ಮನೆ ಕೆಲಸ ಎಲ್ಲ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಫಸ್ಟು ನಾನು ತಣ್ಣೀಕಾಳನ್ನ ನೆನೆ ಹಾಕ್ಕೊಂಡೆ. ತಣ್ಣೀಕಾಳು ಬೇಗ ನೆನೆಯೋದಿಲ್ಲ, ಮೊದಲೇ ಲೇಟಾಗಿತ್ತು. ಹಾಗಾಗಿ ಫಸ್ಟು ನಾನು ತಣ್ಣೀಕಾಳನ್ನ ನೆನೆ ಹಾಕ್ಕೊಂಡೆ. ಅದಾದಮೇಲೆ ದೇವ್ ದೇವ್ರ ಮನೆ ಪಾತ್ರೆಗಳೆಲ್ಲನೂ ಕ್ಲೀನ್ ಮಾಡ್ಕೊಬೇಕಿತ್ತು. ಅದು ಹಬ್ಬದ ದಿವಸ ಏನಾದರೂ ದೇವ್ರ ಮನೆ ಪಾತ್ರೆನ ತೊಳೆಯೋದು ಕ್ಲೀನ್ ಮಾಡೋದು ಏನಾದರೂ ಇಟ್ಕೊಂಡ್ಬಿಟ್ರೆ ದೇವ್ರ ಮನೆ ಕೆಲಸಕ್ಕೆ ಅಂತಲೇ ಒಂದೆರಡು ಅವರ್ನ ಮೀಸಲಾಗಿಟ್ಬಿಡ್ಬೇಕಾಗತ್ತೆ. ಸೊ ಇವತ್ತು ನಂದು ಅದೇ ಥರ ಆಗಿಬಿಡ್ತು. ಯಾಕಪ್ಪ ಅಂದರೆ ನಾನು ಫಸ್ಟೇ ಏನು ದೇವ್ರ ಮನೆ ಪಾತ್ರೆಗಳನ್ನೇನು ಕ್ಲೀನ್ ಮಾಡಿ ಇಟ್ಕೊಂಡಿರಲಿಲ್ಲ. ಹಾಗಾಗಿ ದೇವ್ರ ಮನೆ ಪಾತ್ರೆನೆಲ್ಲ ಕ್ಲೀನ್ ಮಾಡಿಕೊಂಡು, ನಮ್ಮನೆ ಫೋಟೋಗಳು, ನಮ್ಮನೆ ದೇವ್ರ ಮನೆ ಇಲ್ಲದೆ ಇರೋದ್ರಿಂದ ಫೋಟೋಗಳೆಲ್ಲ ಗೋಡೆ ಮೇಲೆ ಇರೋದು. ಮತ್ತು ದೇವ್ರ ಫೋಟೋಗಳು ಯಾವುವು ನನಗೆ ಎಡ್ಕೋದಿಲ್ಲ. ಒಂದೊಂದು ಫೋಟೋಸ್ ಇಡಬೇಕಂದ್ರೂ ಮತ್ತೆ ಚೇರ್ ಹತ್ತಬೇಕು, ಮತ್ತೆ ಇಳಿಬೇಕು. ಹಾಗಾಗಿ ತುಂಬ ಹೊತ್ತು ಟೈಮ್ ತೊಗೊಂಡ್ಬಿಟ್ಟೆ ನಾನಿವತ್ತು ದೇವ್ರ ಮನೆ ಕ್ಲೀನ್ ಮಾಡೋಷ್ಟ್ರೊಳಗೆ. ಇನ್ನು ಈ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅದನ್ನು ನೀಟಾಗಿ ಒಂದು ಫ್ರೆಶ್ ಆಗಿರೋ ಬಟ್ಟೆ ತೊಗೊಂಡು ನೀಟಾಗಿ ಅದನ್ನು ಒರೆಸ್ಬಿಟ್ಟು ದೀಪಗಳಿಗೆಲ್ಲ ಬತ್ತಿ ಹಾಕಿ, ಅರಿಶಿನ ಕುಂಕುಮ ಭರಣಿಗಳೆಲ್ಲ ಇತ್ತು, ಅರಿಶಿನ ಕುಂಕುಮ ತಂದಿದ್ದರು, ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿಟ್ಟು ಪೂಜೆಗೆ ಏನೇನು ಬೇಕೋ ಅದೆಲ್ಲ ನೀಟಾಗಿ ಎತ್ತಿಟ್ಕೊಂಡೆ. ಮಧ್ಯೆ ಮಧ್ಯೆ ಈಗ ನಾನು ನನ್ನ ಏನು ನೀ ವ್ಲಾಗ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಮಾಡ್ತೀನಿ, ನನ್ನ ಕಡೆ ಕ್ಯಾಮ್ರಾ ತಿರುಗಿಸು, ನನಗೆ ಅರಿಶಿನ ಕೊಡು, ಕುಂಕುಮ ಕೊಡು ಅಂತ ಎಲ್ಲ ಕಿತಾಪತಿ ಮಾಡ್ತಾನೇ ಇದ್ಲು. ಸೊ ಹಂಗೆ ಹಿಂಗೆ ಆಡ್ಕೊಂಡು ಫೈನಲಿ ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡೆ. ಇನ್ನು ಮೇನ್ ಕೆಲಸ ಬಂದು ನಾವೇನೇ ಕೆಲಸ ಮಾಡಿದ್ರು ನಮ್ಮ ಹೊಸ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಪೂಜೆನ ಅನ್ನೋ ಥರ. ಫಸ್ಟು ಹೊಸ್ಲೆಲ್ಲ ಸೀಟಿ ಒರೆಸಿ ಅರಿಶಿನ ಕುಂಕುಮ ಇಕ್ಕಿ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೇನಾಗಿ ಹಬ್ಬಕ್ಕೆ ಬಾಗಿಲಿಗೆ ರಂಗೋಲಿ ಹಾಕೋದಾಗಲಿ ತೋರಣ ಆಗಲಿ ಏನೂ ಹಾಕೋಂಗಿಲ್ಲ. ಸೊ ನಾನು ಇದಕ್ಕೆ ರಂಗೋಲಿ ಏನೂ ಹಾಕಿರಲಿಲ್ಲ. ಇದು ಪೇಂಟಲ್ಲಿ ಬರೆದಿರೋದ್ರಿಂದ ಯಾವಾಗಲೂ ಇದು ಹೋಗೋದಿಲ್ಲ.
ಇನ್ನು ಅಂತೂ ಇಂತೂ ಫೈನಲಿ ಪೂಜೆನ ಮುಗಿಸ್ಕೊಂಡೆ. ತುಂಬ ಹೊತ್ತಿಡಿತು, ಆದರೂ ಮನಸ್ಸು ತೃಪ್ತಿಯಿಂದ ಪೂಜೆನ ಮಾಡಿದೆ, ಆರಾಮ್ ಅನ್ನಿಸ್ತು. ಇನ್ನು ನೆಕ್ಸ್ಟು ಬೇಗ ಬೇಗ ಅಡುಗೆ ಪ್ರಿಪೇರ್ ಮಾಡ್ಕೊಬೇಕಿತ್ತು. ಆಲ್ರೆಡಿ ಮೂರು ಗಂಟೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಬೇಗ ಕ್ವಿಕ್ಕಾಗಿ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಫಸ್ಟು ತರಕಾರಿನೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಹಚ್ಕೊತಾ ಇದ್ದೆ.
ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಾಯಿತು. ತರಕಾರಿ ಎಲ್ಲ ಕಟ್ ಕಟ್ ಮಾಡ್ಕೊಂಡಾದಮೇಲೆ ಅಕ್ಕ ಸಾಂಬಾರು ಮಾಡೋಕ್ಕೆ ಅಂತೇಳಿ ಬೇಳೆ ಸಾಂಬಾರು ಮಾಡೋಕ್ಕೆ ಒಲೆ ಮೇಲೆ ಮಾ ಕುಕ್ಕರ್ನ ಇಟ್ಟಿದ್ಲು. ಬೇಳೆ ಎಲ್ಲ ಕೂಗಿಸ್ಕೊಂಡು ಆಮೇಲಿಂದ ಒಗ್ಗರಣೆಗೆ ಹಾಕೊಳ್ಳೋಣ ಅಂತ. ಇಲ್ಲಿ ಪಾಯಸಕ್ಕೆ ಬೆಲ್ಲನ ಕರಗಿಸ್ಕೊಳ್ಳೋಕೆ ಅಂದ್ಬಿಟ್ಟು ಅದನ್ನು ಒಲೆ ಮೇಲೆ ಇಟ್ಟಿದ್ಲು. ಬೆಲ್ಲ ಆಲ್ರೆಡಿ ಕರಗಿತ್ತು. ಕಾಯೆಲ್ಲ ಫಸ್ಟೇ ತುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ರುಬ್ಬಾಕ್ಬಿಟ್ಟು ಫೈನಲಾಗಿ ಪಾಯಸನ ಕಂಪ್ಲೀಟ್ ಮಾಡಿದ್ಲು. ಇನ್ನು ನೆಕ್ಸ್ಟು ಸಾಂಬಾರಿಗೆ ಒಗ್ಗರಣೆ ಹಾಕೊತಾ ಇದ್ದಾಳೆ.
ಇನ್ನು ನೆಕ್ಸ್ಟು ಒಗ್ಗರಣೆ ಎಲ್ಲ ಆದಮೇಲೆ ಕೂಗ್ಸಿಟ್ಟಿರೋ ಬೇಳೆನೆಲ್ಲ ಒಗ್ಗರಣೆಗೆ ಹುಯ್ಕೊತಾ ಇದ್ದಾಳೆ.
ಇನ್ನು ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಸೊ ಫೈನಲಾಗಿ ಸಾಂಬಾರು ಕೂಡ ಮುಗೀತು. ಅದಾದಮೇಲೆ ಪಲ್ಯನ ಕೂಗ್ಸೋಕೆ ಇಡ್ತಾಯಿದ್ಲು. ಪಲ್ಯ ಎಲ್ಲ ಕೂಗಿದ್ಮೇಲೆ ಅಲ್ಲೂ ಸೈಡಲ್ಲಿ ಒಗ್ಗರಣೆಗೆ ಹಾಕ್ಕೊಂಡು
ಮೊದಲೇ ಕೂಗ್ಸಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೊಂಡ್ಲು, ಮಿಕ್ಸ್ ಮಾಡ್ಕೊಂಡ್ಲು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ಕೂಡ ರೆಡಿ ಆಗೋಯ್ತು.
ಇನ್ನು ವಡೆ ಹಿಟ್ಟು ಕಲಸೋದು ಅಷ್ಟೇನು ಟೈಮ್ ತಗೊಳ್ಳಿಲ್ಲ. ಮೊದಲೇ ಈರುಳ್ಳಿನೆಲ್ಲ ಕಟ್ ಮಾಡಿಕೊಂಡು ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಬೇಗ ಬೇಗ ರುಬ್ಕೊಂಡು ವಡೆ ಹಿಟ್ಟನ್ನ ಕಲಿಸ್ಕೊಂಡೆ. ಇನ್ನು ವಡೆ ಮಸಾಲೆಗೆ ಅಂತೇಳಿ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿನ ನಾನು ರುಬ್ಬಿ ಹಾಕ್ಕೊತೀವಿ. ಹಸಿ ಮೆಣಸಿನ್ಕಾಯಿನ ಹಾಗೆ ಹಾಕ್ಕೊಂಡ್ಬಿಟ್ರೆ ಮಕ್ಕಳು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ರುಬ್ಬಿ ಹಾಕ್ಕೊತೀನಿ. ಅದಾದಮೇಲೆ ಸ್ವಲ್ಪ ಮಸಾಲೆ ವಡೆ ಥರ ಇರಲಿ ಅಂತ ಸ್ವಲ್ಪ ಚಕ್ಕೆ ಪುಡಿ ಹಾಗೆ ಲವಂಗದ ಪುಡಿನ ಹಾಕ್ಕೊಂಡು ಮಸಾಲೆನ ರುಬ್ಕೊಂಡೆ. ಇನ್ನು ಕೊನೆಯದಾಗಿ ಕಾಳೆಲ್ಲ ರುಬ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಟ್ ಮಾಡಿಟ್ಕೊಂಡಿರೋ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ವಡೆ ಹಿಟ್ಟು ಕೂಡ ರೆಡಿ ಆಗೋಯ್ತು. ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು. ಮತ್ತು ವಡೆ ಹಿಟ್ಟನ್ನ ಅಲ್ಲೇ ಕಲಸಿಟ್ಬಿಟ್ಟು ಅಲ್ಲೇ ತಟ್ಟಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಮಿನಿಮಮ್ ಒಂದು ಅರ್ಧ ಗಂಟೆ ನೆಂದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಹಿಟ್ಟೆಲ್ಲ ಅಳ್ಕೊಂಡಾದ್ಮೇಲೆ. ಅದಕ್ಕೆ ವಡೆ ಹಿಟ್ಟನ್ನ ಕಲಸಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಅಲ್ಲಿಂದ ಬಂದು ತಟ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೋ. ಆ ದೇವಸ್ಥಾನ ಏನು ದೂರ ಇಲ್ಲ, ನಮ್ಮನೆ ಹಿಂದೆಯೇ ದೇವಸ್ಥಾನ ಇರೋದು. ಇದು ನಮ್ಮೂರು ಗ್ರಾಮ ದೇವತೆ ಐಚನಮ್ಮ ದೇವಿ ಅಂತ. ತುಂಬಾ ಪವರ್ಫುಲ್ ತಾಯಿಯವಳು.
ಪಕ್ಕದಲ್ಲಿ ಕೆರೆ ಕೂಡ ಇದೆ, ತುಂಬ ಚೆನ್ನಾಗಿದೆ ವಾತಾವರಣ. ಇನ್ನು ದೇವಸ್ಥಾನದಿಂದ ಬರೋಷ್ಟರಲ್ಲಿ ನಮ್ಮಮ್ಮನೇ ಬಂದು ವಡೆನ ಹಾಕ್ತಾಯಿದ್ರು. ನಮ್ಮಮ್ಮ ಜೊತೆಗೆ ಇನ್ನೊಬ್ಬರು ಸೇರಿಕೊಂಡು ವಡೆನ ಹಾಕ್ಕೊತಾಯಿದ್ರು. ಇನ್ನು ಎಡೆ ಹಾಕೋದಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫೈನಲಾಗಿ ವಡೆನೆಲ್ಲ ಅವರೇ ಹಾಕ್ಕೊಂಡ್ರು.
ಇನ್ನು ನೆಕ್ಸ್ಟು ಪೂಜೆಗೆ ಮತ್ತು ಎಡೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು. ಮೊದಲಿಗೆ ದೇವ್ರ ಫೋಟೋ ಹತ್ರ ಕೆಳಗಡೆ ನೆಲನೆಲ್ಲ ನೀಟಾಗಿ ಒರೆಸ್ಕೊಂಡು ನೀರು ಹಾಕಿ, ಅದಾದಮೇಲೆ ನಾವು ಐದು ಎಡೆನೇ ಇಕ್ತೀವಿ. ಇನ್ನೊಂದು ಎಡೆನ ಯಾವುದು ಈರ್ಗಲ್ಗೆ ಅಂತೇನೋ ಪೂಜೆಗೆ ಸೆಪ್ರೇಟು ಒಂದು ಮರಕ್ಕೆ ಎಡೆನ ಹಾಕ್ಕೊಂಡು ತೊಗೊಂಡೋಗ್ತಾರೆ. ಮೊದಲೇ ಪೂಜೆಗೆ ಏನೇನು ಬೇಕೋ ಆ ಸಾಮಗ್ರಿಗಳೆಲ್ಲ ನಾನು ಮೊದಲೇ ಎತ್ತಿಟ್ಟಿದ್ದೆ. ಗಂಧದ ಕಡ್ಡಿ, ಕರ್ಪೂರ, ಧೂಪ, ಎಲೆ, ಅಡಿಕೆ ಪ್ರತಿಯೊಂದೂ ಮೊದಲೇ ಎತ್ತಿಟ್ಕೊಂಡಿದ್ದೆ. ಹಾಗಾಗಿ ಬೇಗ ಬೇಗ ಅಜ್ಜಿ ಎಡೆನ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಮೊದಲಿಗೆ ಇಲ್ಲೊಂದು ಮಣೆನ ಹಾಸ್ತಾರೆ. ಮಣೆನ ಹಾಸ್ಬಿಟ್ಟು ಬಟ್ಟೆಗಳನ್ನ ಮಡಗ್ತಾರೆ. ಒಂದು ನಮ್ಮ ಅಜ್ಜಿಯವ್ರ ಅತ್ತೆಗೆ ಸೀರೆಗಳನ್ನ ಮಡಗ್ತಾರೆ. ಇನ್ನು ನಮ್ಮ ಅಜ್ಜಿಯವ್ರ ಹಿರಿ ಮಗ ಒಬ್ಬರು ತೀರೋಗ್ಯಾರಂತೆ, ಅವ್ರಿಗೊಂದು, ಮತ್ತು ನಮ್ಮ ತಾತಂಗೆ, ಮತ್ತು ನಮ್ಮ ನಮ್ಮ ಅಜ್ಜಿಯವ್ರ ಮಾವನಿಗೆ, ಇಷ್ಟು ಜನಕ್ಕೆ ನಮ್ಮ ಮನೇಲಿ ಎಡೆನ ಹಾಕ್ತಾರೆ.
ಇನ್ನು ನೆಕ್ಸ್ಟು ಈ ಹಬ್ಬಕ್ಕೆ ಅಂತೇಳಿ ಏನೇನು ತಿಂಡಿ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ನೀಟಾಗಿ ಬಡಿಸ್ಬೇಕು. ನಾನೆಲ್ಲ ಅಜ್ಜಿಗೆ ತಂದು ಕೊಡ್ತಾಯಿದ್ದೆ, ಅಜ್ಜಿನೇ ಬಡಿಸ್ಕೊಂಡು ಬಂದರು.
ನಮ್ಮ ಮನೇಲಿ ಹಿರಿಯವರು ಅಂದರೆ ನಮ್ಮ ಅಜ್ಜಿನೇ. ಅವ್ರ ಕೈಲೇನೋ ಈ ಥರ ಎಲ್ಲ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಮ್ಮ ಅಜ್ಜಿ ಕೈಲೇ ಇದನ್ನೆಲ್ಲ ಮಾಡಿಸ್ತಾರೆ. ಅಂದರೆ ನಮ್ಮ ಅಜ್ಜಿಗೆ ನೀಟಾಗಿ ಎಲ್ಲ ಗೊತ್ತು ಪ್ರತಿಯೊಂದೂ, ಯಾವುದನ್ನು ಹೆಂಗೆ ಮಾಡಬೇಕು ಅನ್ನೋದೆಲ್ಲ. ಹಾಗಾಗಿ ನಮ್ಮ ಅಜ್ಜಿನೇ ಎಲ್ಲ ಮಾಡ್ತಾರೆ. ಫೈನಲಾಗಿ ನಾನೆಲ್ಲ ತಂದ್ಕೊಟ್ಟಂಗೆ ಅಜ್ಜಿ ಪ್ರತಿಯೊಂದು ಅಡುಗೆಯಿಂದನೂ ಎಲ್ಲನೂ ಅವರೇ ಬಡಿಸ್ಕೊಂಡ್ರು. ಎಡೆಯಕ್ಕೆಲ್ಲ ಪೂರ್ತಿ ಆಯಿತು. ಇನ್ನು ಪೂಜೆಗೆಲ್ಲ ಅಜ್ಜಿನೇ ರೆಡಿ ಮಾಡಿಕೊಂಡ್ರು.
ಪೂಜೆಗೆಲ್ಲ ರೆಡಿ ಆದಮೇಲೆ ಮನೇಲಿ ಮನೇಲಿ ಯಾರ್ಯಾರು ಇದ್ದೀವಿ ನಾವೆಲ್ಲ ನಾವೆಲ್ಲ ಬಂದು ಪೂಜೆನ ಮಾಡಿದ್ವಿ.
ಗಾನೂ ಅಷ್ಟೇ ನೀಟಾಗಿ ಪೂಜೆನ ಮಾಡಿದ್ಲು. ಅವಳು ಪೂಜೆ ಮಾಡೋದು ನೋಡೋದೇ ಒಂದು ಖುಷಿ. ಎಷ್ಟು ನೀಟಾಗಿ, ನಾವು ಯಾರೂ ಅಷ್ಟು ಚೆನ್ನಾಗಿ ಪೂಜೆ ಮಾಡಲ್ವೇನೋ, ಅಷ್ಟು ಭಕ್ತಿಯಿಂದ ಅಷ್ಟು ಪ್ರೀತಿಯಿಂದ ಪೂಜೆನ ಮಾಡಿದ್ಲು. ಯಾರೂ ಹೇಳ್ಕೊಡ್ಬೇಕಾಗಿಲ್ಲ ಅವಳಿಗೆ, ಅಷ್ಟು ಚೆನ್ನಾಗಿ ಅವಳೇ ಪೂಜೆ ಮಾಡ್ತಾಳೆ. ಯಾರಾದರೂ ಒಬ್ಬರು ನೋಡಿ ಮಾಡೋದನ್ನು ನೋಡಿದ್ರೆ ಸಾಕು, ಅವಳೇ ನೋಡಿಕೊಂಡೇ ಎಲ್ಲ ಕಲ್ತ್ಕೋತಾಳೆ. ಅಷ್ಟು ಚೆನ್ನಾಗಿ ಪೂಜೆನ ಮಾಡಿದ್ಲು. ಇನ್ನು ಮನೆಯವರೆಲ್ಲ ಪೂಜೆ ಮಾಡಾದಮೇಲೆ ನಮ್ಮ ಅಜ್ಜಿ ಲಾಸ್ಟಲ್ಲಿ ಪೂಜೆನ ಮುಗಿಸಿದ್ರು. ಕೊನೆಯಲ್ಲಿ ಎಲ್ಲರದ್ದು ಪೂಜೆ ಎಲ್ಲ ಆದಮೇಲೆ ನಾವು ಹೊರಗಡೆ ಹೋಗಬೇಕು. ಪಿತೃಗಳು ಬಂದು ಊಟ ಮಾಡ್ಕೊಂಡು ಹೋಗಲಿ ಅನ್ನೋದೊಂದು ನಂಬಿಕೆ. ಸೊ ಫೈನಲ್ ಆಗಿ ಪೂಜೆ ಎಲ್ಲ ಆದಮೇಲೆ ನಾವು ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದೋ. ಒಂದು ಹತ್ತು ನಿಮಿಷನಾದ್ರು ಹೊರಗಡೆ ಕೂತ್ಕೊಂಡಿರಬೇಕು. ಅದಾದಮೇಲೆ ಮತ್ತೆ ಬಂದು ಡೋರ್ನ ಬಡಿದು ಒಳಗಡೆನೆ ಒಳಗಡೆ ಬಂದು ಎಲೆ ಮೇಲೆ ನೀರು ಹಾಕ್ಬಿಟ್ಟು ಹಾಕಿರೋ ಎಡೆನೆಲ್ಲ ನೀಟಾಗಿ ಎತ್ಕೋಬೇಕು.
ಕದ ಬಡ್ದು ಒಳಗಡೆ ಯಾಕೆ ಬರಬೇಕು ಅಂತಂದರೆ ಒಳಗಡೆ ಊಟ ಮಾಡ್ತಾ ಇರ್ತಾರೆ, ನಾವು ಬರ್ತಾಯಿದ್ದೀವಿ ಅಂತ ಒಂದು ಸಿಗ್ನಲ್ ಕೊಡೋದಕ್ಕೆ ಕದ ಬಡಿತಾರೆ ಅಂತ ನಮ್ಮ ಅಜ್ಜಿ ನನಗೆ ಹೇಳಿದ್ರು. ಸೊ ಹಂಗಾಗಿ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಅದೇ ಇರಬೇಕು ಅಂತ ಅಂದ್ಕೊತೀನಿ. ಈಗ ಅದೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅವರು. ಸೊ ಫೈನಲಾಗಿ ಮನೆಗೆ ಒಳಗಡೆ ಬಂದಾದಮೇಲೆ ಎಡೆನೆಲ್ಲ ಎತ್ಕೊಂಡಾದಮೇಲೆ ಈ ಎಡೆಗೆ ಏನಕ್ಕೆ ಇರ್ತೀವಿ ಆ ಊಟನ ನಮ್ಮ ಮನೆಯವ್ರು ಮಾತ್ರ ತಿಂತೀವಿ. ಬಂದಿರೋರಿಗೆ ಮಾಮೂಲಿ ಏನೇನು ಮನೇಲಿ ಅಡುಗೆ ಮಾಡಿರ್ತೀವಿ ಆ ಊಟನ ಕೊಡ್ತೀವಿ.
ಸೊ ಈ ಹಬ್ಬದ ಕೊನೆಯ ಹಂತ ಊಟ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಫಸ್ಟು ಎಲ್ರಿಗೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾವು ಅಕ್ಕ ಎಲ್ಲ ಕೂತ್ಕೊಂಡು ಊಟ ಮಾಡೋಣ ಅಂದ್ಕೊಂಡು ಎಲ್ರಿಗೂ ಊಟಕ್ಕೆ ಹಾಕ್ಕೊಡ್ತಾಯಿದ್ದು. ಹಾಗೆ ನಮ್ಮ ಅಪ್ಪನೂ ಬಂದರು. ಅಪ್ಪ ಊಟ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಗಾನುನೇ ಊಟ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಊಟಕ್ಕೆ ಹಾಕ್ಕೊಡ್ತಾಯಿದ್ರು.
ನಮ್ಗಾನು ಅದು ಯಾರು ಬಂದರೂ ಅಷ್ಟೇ, ಅವಳೇ ಊಟಕ್ಕೆ ಹಾಕ್ಕೊಡ್ಬೇಕು, ಅವಳೇ ನೀರು ಹಾಕಬೇಕು, ನಾವೇನೇನು ಮಾಡ್ತೀವಿ ಅದನ್ನೆಲ್ಲ ಅವಳೇ ಮಾಡ್ತೀನಿ ಅಂತ ಹೋಯ್ತಾಳೆ. ದೊಡ್ಡ ಆದಮೇಲೆ ಏನು ಮಾಡ್ತಾಳೋ ಗೊತ್ತಿಲ್ಲ, ಇವಾಗ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹಾಕ್ಕೊಡ್ತಾ ಇದ್ದಾಳೆ. ಸ್ವಲ್ಪ ನೀರು ಹಾಕಿಸ್ಕೊಳ್ಳಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಅವಳೇ ಊಟಕ್ಕೆ ಬಡಿಸ್ತಾ ಇದ್ಲು. ಫೈನಲಾಗಿ ಎಲ್ರದ್ದು ಊಟ ಕೂಡ ಮುಗೀತು. ಎಲ್ಲ ಊಟ ಚೆನ್ನಾಗಿದೆ ಅಂತ ಹೇಳಿದರು. ಈ ಹಬ್ಬ ಹಬ್ಬ ಮಾಡಬೇಕಾದ್ರೆ ಯಾವುದನ್ನು ಟೇಸ್ಟ್ ನೋಡಿ ಹಬ್ಬ ಮಾಡಿರಲ್ಲ, ಅಂಥದ್ರಲ್ಲಿ ಊಟ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಇನ್ನು ಲಾಸ್ಟಲ್ಲಿ ನಾನು, ಅಕ್ಕ, ನಮ್ಮಮ್ಮ, ನಮ್ಮ ಅಜ್ಜಿಯವರೆಲ್ಲ ಲಾಸ್ಟಲ್ಲಿ ಊಟ ಮಾಡಿದ್ವಿ. ನೋಡಿದ್ರಲ್ಲ ಪಿತೃಪಕ್ಷ ಹಬ್ಬನ ನಮ್ಮ ಮನೆಯಲ್ಲಿ ಹೇಗೆಲ್ಲ ಮಾಡ್ತೀವಿ ಅಂತ. ನಿಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀರಿ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡಿ.